ನಮಸ್ತೆ friends, welcome back to my channel. Bigg Boss ಕಡೆಯಿಂದ ಒಂದು ಪ್ರೋಮೋ ಬಿಡುಗಡೆ ಆಗಿದೆ. ಏನಪ್ಪಾ ಅಂದ್ರೆ, ಈಗ ಎಲಿಮಿನೇಷನ್ ಇರೋದ್ರಿಂದ ಇವತ್ತು ಕಿಚ್ಚ ಸುದೀಪ್ ಅವರು ಶೋಭಾ ಅವರಿಗೆ, ಅಂದ್ರೆ ಕೊನೆ ಹಂತಕ್ಕೆ ಎಲಿಮಿನೇಷನ್ ಬಂದಾಗ ಶೋಭಾ ಅವರಿಗೆ, ಶೋಭಾ ಅವರೇ you are safe ಅಂತ ಹೇಳ್ತಾರೆ. ನಮ್ಮ ಅನಿಸಿಕೆ ಪ್ರಕಾರ ಈಗ ಬಾಟಮ್ಗೆ ನಾನು ಹೇಳಿದ್ದೆ, ನಿನ್ನೆ ಕೂಡ ಹೇಳಿದ್ದೆ, ಬಾಟಮ್ಗೆ ಇವರು ಬರುವಂತ ಸಾಧ್ಯತೆ ಇದೆ ಅಂತ ಹೇಳಿ. ಶೋಭಾ ಅವರು ಮತ್ತೆ ಚೈತ್ರ ಅವರು, ಐಶ್ವರ್ಯ ಅವರು, ಓಕೆನಾ, ಐಶ್ವರ್ಯ, ಚೈತ್ರ, ಶೋಭಾ ಅವರು ಬಾಟಮ್ಗೆ ಬರೋ ಸಾಧ್ಯತೆ ಇದೆ ಅಂತ ಹೇಳಿ ನಿನ್ನೆ ನನ್ನ ಪ್ರಿಡಿಕ್ಷನ್ ಮಾಡಿದ್ದೆ. ಅದೇ ರೀತಿ ಕೂಡ ಆಗಿದೆ. ಬಟ್ ಎಲ್ಲೋ ಒಂದ್ ಕಡೆ ಗೋಲ್ಡ್ ಸುರೇಶ್ ಅವರು ಸ್ವಲ್ಪ ವೋಟಿಂಗ್ ಅಲ್ಲಿ ಕಡಿಮೆ ಇರ್ಬೋದು ಅನ್ಕೊಂಡಿದ್ವಿ. ಮೊದಲು ಸೇವ್ ಆಗಿದ್ದೆ ಗೋಲ್ಡ್ ಸುರೇಶ್ ಅವರು. ಟಾಸ್ಕ್ ಗಳಲ್ಲಂತೂ ಸಖತ್ತಾಗಿ ಮಾಡಿದ್ರು, ಇನ್ವಾಲ್ವ್ಮೆಂಟ್ ಸಿಕ್ಕಾಪಟ್ಟೆ ಇತ್ತು. ಕಿಚ್ಚ ಸುದೀಪ್ ಅವರು ಹೇಳಿದ ಹಾಗೆ ಗೋಲ್ಡ್ ಸುರೇಶ್ ಅವರು ಸೇಮ್ ಏನು ಮಹಾರಾಜರ ಸಲಹೆಗಾರರಾಗೆ ಆಕ್ಟಿಂಗ್ ಅನ್ನ ಸಖತ್ತಾಗಿ ಮಾಡಿದ್ರು. ಅವ್ರಿಗೇನು ಫೀಲಿಂಗೇ ಇರಲಿಲ್ಲ, ಅದೇನಿದೆ ಅದೇ ರೀತಿ ಆಕ್ಟಿಂಗ್ ಮಾಡ್ತಾ ಹೋದ್ರು. ಎಲಿಮಿನೇಷನ್ಗೆ ಸಂಬಂಧಪಟ್ಟಾಗ ಹೇಳಬೇಕು ಅಂದ್ರೆ, ಬಾಟಮ್ ಅಲ್ಲಿ ಶೋಭಾ ಮತ್ತೆ ಐಶ್ವರ್ಯ ಅವರು ಬಂದಿರ್ತಾರೆ. ಶೋಭಾ ಅವ್ರನ್ನ ಕಿಚ್ಚ ಸುದೀಪ್ ಅವರು ಸೇವ್, ನೀವು ಸೇವ್ ಆಗಿದ್ದೀರಾ ಅಂತ ಹೇಳಿದಾಗ ಅಳೋದಕ್ಕೆ ಶುರು ಮಾಡಿ ಶೋಭಾ ಅವರು ನಾನು ಬಿಗ್ ಬಾಸ್ ಅನ್ನ ಕ್ವಿಟ್ ಮಾಡ್ತೀನಿ, ಬಿಗ್ ಬಾಸ್ ಆಟವನ್ನ ನಾನು ಕ್ವಿಟ್ ಮಾಡ್ತಾ ಇದ್ದೀನಿ ಅಂತ ಹೇಳ್ತಾರೆ. ತೆಲುಗು ಬಿಗ್ ಬಾಸ್ ಅಲ್ಲಿ ಪಾರ್ಟಿಸಿಪೇಟ್ ಮಾಡಿ ಟಾಪ್ 5 ಅಲ್ಲಿ ಬಂದಿರತಕ್ಕಂಥ ಶೋಭಾ ಅವರು ಎಲ್ಲೋ ಒಂದ್ ಕಡೆ ಕನ್ನಡ ಬಿಗ್ ಬಾಸ್ ಅಲ್ಲಿ ಯಾಕಿಷ್ಟು ಆತುರದಿಂದ ನಿರ್ಧಾರಗಳನ್ನ ತೆಗೆದುಕೊಳ್ತಾ ಇದ್ದಾರೆ ಗೊತ್ತಿಲ್ಲ. ಅವರಿಂದ ಕರ್ನಾಟಕದಲ್ಲಿ ಸಿಕ್ಕಾಪಟ್ಟೆ ಎಕ್ಸ್ಪೆಕ್ಟೇಷನ್ ಇತ್ತು. ಅವರು ಕೂಡ ಬಿಗ್ ಬಾಸ್ ಅಲ್ಲಿ ಎಕ್ಸ್ಪೀರಿಯನ್ಸ್ ಇರೋದ್ರಿಂದ ಇವ್ರು ಸಖತ್ತಾಗಿ ಆಡ್ಬೋದು. ಅವ್ರು ಬಂದು ಒಂದೆರಡು ದಿನದಲ್ಲಿ ಅವ್ರು ಕೊಟ್ಟಿರ್ತಕ್ಕಂಥ ಪರ್ಫಾರ್ಮೆನ್ಸ್, ಅವ್ರು ಕೊಟ್ಟಿರ್ತಕ್ಕಂಥ ಕೆಲವೊಂದು ಸ್ಟೇಟ್ಮೆಂಟ್ಗಳು, ಗೌತಮಿ ಅವರಿಗೆ ಮುಖವಾಡ ಬಯಲ್ ಮಾಡ್ತೀನಿ, ಹಾಗೆ ಮಾಡ್ತೀನಿ, ಹೀಗೆ ಮಾಡ್ತೀನಿ ಅಂತ ಹೇಳಿ ಅವ್ರು ಬಂದಾಗ ಕೊಟ್ಟಿರ್ತಕ್ಕಂಥ ಸ್ಟೇಟ್ಮೆಂಟ್ಗಳನ್ನೆಲ್ಲ ನೋಡಿ ಬಿಗ್ ಬಾಸ್ ಮನೆಯಲ್ಲಿ ಇನ್ನೊಂದು ಅಸಲಿ ಆಟ ಶುರು ಆಗ್ಬೋದು, ಇನ್ನೊಂದು ಸ್ವಲ್ಪ ಇಂಟ್ರೆಸ್ಟಿಂಗ್ ಆಗಿರ್ಬೋದು ಅಂತ ತಿಳ್ಕೊಂಡಿದ್ವಿ. ಬಟ್ ಎಲ್ಲೋ ಒಂದ್ ಕಡೆ ನೋಡೋದಕ್ಕೆ ಹೋದ್ರೆ ಅವರೇ ಯಾಕೋ ಡಲ್ ಆಗ್ಬಿಟ್ಟಿದ್ದಾರೆ, ಎಲ್ಲೋ ಒಂದ್ ಕಡೆ ಇಂಟ್ರೆಸ್ಟಿಂಗ್ ಕಳ್ಕೊಂಡಿದ್ದಾರೆ ಬಿಗ್ ಬಾಸ್ ಮನೆಯಲ್ಲಿ ಇರೋದಕ್ಕೆ ಅನಿಸ್ತಾ ಇದೆ. ಕೊನೆಯದಾಗಿ ಯಾರು ಮನೆಯಿಂದ ಹೊರಗಡೆ ಹೋಗ್ತಾ ಇದ್ದಾರೆ ಅಂತ ನೋಡೋದಕ್ಕೆ ಹೋದ್ರೆ, ಆಕ್ಚುಲಿ ಬಿಗ್ ಬಾಸ್ ರೂಲ್ಸ್ ಪ್ರಕಾರ ಅಥವಾ ವೋಟಿಂಗ್ ಪ್ರಕಾರ ಅಂತ ಅವ್ರು ತಗೊಳ್ಳೋದಕ್ಕೆ ಹೋದ್ರೆ ಎಲಿಮಿನೇಷನ್ ಪ್ರಕಾರ, ಓಕೆನಾ, ಬಿಗ್ ಬಾಸ್ ಎಲಿಮಿನೇಷನ್ ಪ್ರಕಾರ ಐಶ್ವರ್ಯ ಅವ್ರು ಹೋಗ್ಬೇಕಾಗಿತ್ತು. ಶೋಭಾ ಅವರು ಬಿಗ್ ಬಾಸ್ ಮನೆಯಿಂದ ಹೊರಗಡೆ ಹೋಗಿದ್ದಾರೆ ಅಂತ ಹೇಳಿ ಕೆಲವೊಂದು ಮಾಧ್ಯಮದಲ್ಲಿ ಮಾಹಿತಿ ಬರ್ತಾ ಇದೆ, ಸೋಷಿಯಲ್ ಮೀಡಿಯಾದಲ್ಲಿ ಈ ರೀತಿಯಾಗಿ ಇನ್ಫಾರ್ಮೇಶನ್ ಬರ್ತಾ ಇದೆ. ನಿಮ್ಗೆ ಏನ್ ಅನ್ಸುತ್ತೆ? ಶೋಭಾ ಅವ್ರು ಹೋಗ್ಬೇಕಾಗಿತ್ತಾ, ಐಶ್ವರ್ಯ ಅವರು ಹೋಗ್ಬೇಕಾಗಿತ್ತಾ, ಯಾರು ಹೋಗ್ತಾರೆ? ನಿಮ್ಮ ಅಭಿಪ್ರಾಯವನ್ನು ಕೂಡ ಕಮೆಂಟ್ ಮಾಡೋ ಮೂಲಕ ತಿಳಿಸಿ. ವಿಡಿಯೋ ನೋಡ್ತಾ ಇರೋರು ಸಬ್ಸ್ಕ್ರೈಬ್ ಮಾಡದೆ ಹಾಗೆ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಎಲ್ಲರೂ ವಿಡಿಯೋಕ್ಕೊಂದು ಲೈಕ್ ಕೊಡೋ ಮೂಲಕ ಸಪೋರ್ಟ್ ಮಾಡಿ. ಇದಾಗಿತ್ತು ಈ ಕ್ಷಣದ ಮಾಹಿತಿ. ಎಲ್ರಿಗೂ ಕೂಡ ಧನ್ಯವಾದಗಳು. Thank you all, thank you so much for watching.